ಸೊ ಹಾಗಾಗಿ ನೀವು ಹೀರೋ ಹೀರೋಯಿನ್ಗಳೆಲ್ಲ ಹಿಂಗೆ ಬ್ರೇಕ್ ತಗೊಂಡ್ಬಾರ್ದು. ಸೊ ಹಾಗಾಗಿ ಆಲ್ the best lovely ತಂಡಕ್ಕೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ನಾನು ಕರೆದಿದ್ದಕ್ಕೆ thank you, thank you so much.
ಶೆಟ್ರೆ, ನೀವು ಇಲ್ಲೇ ಇದ್ದೀರಾ. ನಿಮ್ಮ ಚಿತ್ರದ ನಾಯಕ ನಟಿ ಅವ್ರ ಹತ್ರನೂ ಮಾತಾಡ್ಸ್ಬಿಡೋಣ. ಅವರ ಫಸ್ಟ್ ಫ್ರೆಂಡು, ಸೊ ನೀವು ಅವ್ರ ಮಾತು ಕೇಳಬೇಕು ಅನ್ನೋದು ನಮ್ಮೆಲ್ಲರ ಆಸೆ. The ವೆರಿ ಬ್ಯೂಟಿಫುಲ್ haripriya ಅವರು.
ಖಂಡಿತ. ಡೈಲಾಗ್ ಹೇಳೋ ಥರದ ಹೀರೋ ನಾನಲ್ಲ. ನಮ್ಮ ಡೈಲಾಗ್ ಎಲ್ಲ ಏನಿಲ್ಲ, ಬರೀ ಸಿನಿಮಾದಲ್ಲಿ ಮಾತ್ರ ಡೈಲಾಗ್ ಎಲ್ಲ ವಸಿಷ್ಠ ಹೇಳ್ತಾರೆ ವಿದೌಟ್ ಮೈಕ್.
ಅವರ ಡೈಲಾಗು ಪರ್ಫಾರ್ಮೆನ್ಸ್ ನೋಡ್ಬೇಕಂದ್ರೆ ನೀವು kantara ಟೂಗೆ ಡೈರೆಕ್ಟ್ ಆಗಿ ಬರ್ಬೇಕು, ಅವಾಗಲೇ ನೋಡಕ್ಕಾಗೋದು. ಅಪ್ಡೇಟ್ ಅಂತೆ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಇದು, ಲವ್ಲಿ ಸಮಯ ಆಗಿರೋದ್ರಿಂದ ಇದಕ್ಕೆ ಇಡೋಣ ಈ ವಿಷಯ ಅಂತ.